ವಾರ್ಡ್ ನಂಬರ್ ಐವತ್ತೈದರಲ್ಲಿ ಇಲ್ಲಿ ಬರುವ ಚರಂಡಿಯಲ್ಲಿ ನೀರು ಭಾಳ ಸಮಸ್ಯೆ ಉಂಟಾಗಿದೆ. ಇನ್ನೊಂದೇನಂದ್ರೆ ಇಲ್ಲಿ ಮಳೆ ಬರ್ತದಂತೇಳಿ ಎಲ್ಲರಿಗೂ ಸಮಸ್ಯೆ ಗೊತ್ತಿದೆ. ಆಲ್ರೆಡಿ ಕಾರ್ಪೊರೇಷನಲ್ಲಿ ಅರ್ಜಿನೂ ಕೊಟ್ಟಿದೆ. ಇನ್ನೊಂದೇನೆಂದರೆ ಇಲ್ಲಿ ಬರುವ ಚರಂಡಿಯಲ್ಲಿ ವಾರ್ಡ್ ನಂಬರ್ ಐವತ್ತೈದರಲ್ಲಿ ಎದುರುಗಡೆ ಒಂದು ವಿವೇಕಾನಂದ ಸ್ಕೂಲ್ ಇದೆ. ಇದರಲ್ಲಿ ಒಂದು ಸುಮಾರು ಒಂದು ಒಂದು ಸಾವಿರ ಜನ ಮಕ್ಕಳು ಓದ್ತಾರೆ. ಅದ್ರ ಪಕ್ಕದಲ್ಲಿ ಒಂದು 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 ಹಾಸ್ಟೆಲ್ ಗರ್ಲ್ಸ್ ಅಲ್ಲಿ ಗರ್ಲ್ಸ್ ಗರ್ಲ್ ಹಾಸ್ಟೆಲ್ ಇದೆ. ಅದರಲ್ಲಿ ಎರಡು ನೂರು ಮಕ್ಕಳು ಸ ಅಲ್ಲಿ ಒಂದು ವಾಸದ ಸ್ಥಳ ಇದೆ.
ವಾಸ ವಾಸವಾಗಿರ್ತಾರೆ.
ಅದ್ರ ಹಿಂದ್ಗಡೆನೇ ಇದೆ ಇದು. ಇದೊಂದು ವಾ ಚರಂಡಿ ನೋಡ್ಬೋದು, ನೀವು ನೋಡ್ಬೋದು.
ಒಳಗಡೆ ನೀರು ಹೊಂಟವು, ಒಳಗಡೆ
ಯಾಕಂದರೆ ಅಲ್ಲಿ ಎಲ್ಲ ಫ್ಯಾಮ್ಲಿ ಜನ ಮಾ ಮನೆಗಳಿದೆ, ಎಲ್ಲ ಫ್ಯಾಮ್ಲಿದವ್ರು ಇದ್ದಾರೆ, ಚ ಮಕ್ಕಳು ಚಿಕ್ಕ ಚಿಕ್ಕ ಮಕ್ಕಳಿದ್ದಾವೆ. ಆಗ ಎಲ್ಲ ಮಕ್ಕಳು ಸ್ಕೂಲಿಗೆ ಹೋಗ್ತವೆ, ಬರ್ತವೆ. ಆದ್ರೆ ಹೋಗೋ ಬರೋದಾದ್ರೆ ಎಲ್ಲರಿಗೆ ಭಾಳ ಅಡಚಣೆ ಆಗ್ತದೆ, ಮಚ್ಚರ್ ಕಡಿತವೆ, ಹಾಗಾದರೆ ಮ ವಾಸನೆ ಬರ್ತದೆ. ಹಾಗಾದ್ರೆ ಎಲ್ಲ ಈಗ ಕಾರ್ಪೊರೇಷನ್ದವರು ಇದ್ರ ಬಗ್ಗೆ ನಾವು ಆ್ಯಕ್ಷನ್ ತೊಗೊಂಡಿಲ್ಲ. ಏನಾದರೂ ಇದು ಸಮಸ್ಯೆ ಮಾಡಬೇಕು. ಹಾಗೆ ಇದಕ್ಕೇನಾದ್ರು ಪರಿಹಾರ ಅಂದರೆ ಇಷ್ಟು ಸುಮಾರು ವರ್ಷಗಳಿಂದ ಇದೇ ಹಿಂಗೆ ಅದೇ ಇದು. ಈಗ ಒಂದು ಒಂದು ವರ್ಷದಿಂದ ಇಲ್ಲ, ಇಪ್ಪತ್ತು ವರ್ಷದಿಂದ ಹತ್ತು ವರ್ಷದಿಂದ ಇದೆಲ್ಲ ಗುಲ್ಬರ್ಗದ ಎಲ್ಲ ಕಡೆಗೆ ಎಲ್ಲ ಏರಿಯಾಗಳ ಏರಿಯಾ ಏರಿಯಾಗಳಿಗೆ ಎಲ್ಲ ಕಡೆಗೆ ಡೆವಲಪ್ಮೆಂಟ್ ಆಗ್ತಾಯಿದೆ.
ನೀರು ಬಂದು ಇಲ್ಲಿಗೆ ಕಲಿತಾವ
ಇದೊಂದು ವಾರ್ಡ್ ನಂಬರ್ ಐವತ್ತೈದರಲ್ಲಿ ಒಟ್ಟೆ ಡೆವಲಪ್ಮೆಂಟ್ ಆಗ್ತಾಯಿಲ್ಲ. ಯಾಕೆ ಆಗ್ತಾಯಿಲ್ಲ ಅಂತಂದರೆ ಗೊತ್ತಾಗ್ತಿಲ್ಲ. ಕಮಿಷನರು ಗುಲ್ಬರ್ಗ ಕಮಿಷನರು ಮಲ್ಕೊಂಡ್ರೂ ಗೊತ್ತಾಗ್ತಿಲ್ಲ. ಇದೊಂದು ಕರೆಕ್ಟಾಗಿ ಸರ್ವೆ ಮಾಡಿ ಆ್ಯಕ್ಷನ್ ತೊಗೋಬೇಕು. ತೋಲಿಲ್ಲ ಅಂದರೆ ನಾನು ಎರಡು ಮೂರು ದಿನದಲ್ಲಿ ನಾನು ವಿನಂತಿ ಮಾಡ್ಕೊತೀನಿ. ನಾನು ಸೋಮವಾರ ಮಂಗಳದಲ್ಲಿ ನಿಮ್ಮ ಕಾರ್ಪೊರೇಷನಲ್ಲಿ ಮುತ್ತಿಗೆ ಹಾಕಬೇಕಾಗ್ತದೆ. ಯಾಕಂದರೆ ಚಿಕ್ಕ ಚಿಕ್ಕ ಮಕ್ಕಳು ಓಡಾಡ್ತಾರೆ ಇಲ್ಲಿ, ಯಾರ್ದಾರೆ ಜೀವ ಇವ ಪ್ರ ಹೋದರೆ ಯಾರ್ದು ಅದರ ಜವಾಬ್ದಾರಿ ಯಾರು ನೀವು ತಗೋತೀರಾ? ಏನು ಸರ್ಕಾರ ತೊಗ್ತದೆ, ಯಾರು ತೊಗ್ತಾರೆ? ಯಾರು ತೊಗೋಕ್ಕಾಗಲ್ಲ. ದಯಮಾಡಿ ಹೇಳ್ತಾ ಇದ್ದೀನಿ, ಇಲ್ಲಿ ನೀರು ತುಂಬ ಕಷ್ಟ ಇದೆ. ಸ್ಕೂಲ್ ಹೋಗೋ ಬರೋ ಮಕ್ಕಳು ಇರ್ತಾರೆ, ಅವ್ರಿಗೆ ಅವ್ರಿಗೆ ಭಾಳ ಕ ಪ್ರಾಬ್ಲಮ್ ಆಗ್ತದೆ. ಇದ್ರ ಬಗ್ಗೆ ಎಲ್ಲ ಫ್ಯಾಮ್ಲಿದವ್ರು ತುಂಬ ಫ್ಯಾಮ್ಲಿದವ್ರು ಇದ್ದಾರೆ ಇಲ್ಲಿ. ಎಲ್ಲರೂ ಗೌರ್ಮೆಂಟ್ ಜನ ಇದ್ದಾರೆ, ಎಲ್ಲ ಕೆಲವರು ರೈತರು ಇದ್ದಾರೆ, ಎಲ್ಲರಿಗೂ ಪ್ರಾಬ್ಲಮ್ ಇದೆ ಇದೆ. ಆ ಸಲ ಹೇಳ್ತಾ ಇದ್ದೀನಿ, ದಯಮಾಡಿ ವಿನಂತಿ ಮಾಡ್ಕೊಳ್ತಿದ್ದೀನಿ ನಮ್ಮ ಕಲಬುರಗಿ ಮುನ್ಸಿಪಾಲ್ಟಿಯವರಿಗೆ. ನಾ ಇದು ಒಂದು ಬಗ್ಗೆ ನಾನು ಸರಿಯಾಗಿ ಸೂಕ್ತ ಪರಿಹಾರ ಮಾಡಿ ಇದಕ್ಕೆ ಒಂದು ಪರಿಶೀಲನೆ ಮಾಡಿ ಸು ಅರ್ಜೆಂಟಾಗಿ ತುರ್ತಾದಂದರೆ ಇದಕ್ಕೊಂದು ಪರಿಹಾರ ಮಾಡಬೇಕು ವಿನಂತಿ ಮಾಡಿಕೊಳ್ತೀನಿ. ಸಮೃದ್ಧಿ ಕರ್ನಾಟಕ ಜನಪರ ಸಮಿತಿಯ ಜಿಲ್ಲಾಧ್ಯಕ್ಷನಾಗಿ ಮಾತಾಡ್ತಿದ್ದೇನೆ.
ಸರ್. ಇದು ಕರ್ಣೇಶ್ವರ ಕಾಲನಿ ಅಂತ. ಇಲ್ಲಿ ಸುಮಾರು ಒಂದು ಜುಲೈ ತಿಂಗಳಿಂದ ಹಿಡ್ಕೊಂಡು ಮಳೆ ಬಂದಾಗೆಲ್ಲ ಈ ಥರ ನೀರು ಬರ್ಲಕತ್ತದ. ಈಗ ಒಂದು ನಾಲ್ಕೈದು ದಿನ ಆಯ್ತಂತೂ ಇಲ್ಲಿ ಫುಲ್ಲು ಡ್ರೈನೇಜ್ ಪೈಪ್ ಹಾರಿ ಎಲ್ಲ ಜನರಿಗೆ ಇಲ್ಲಿ ಭಾಳ ತೊಂದರೆ ಆಗಿದೆ ಸರ್. ಎಷ್ಟು ಅಧಿಕಾರಿಗಳಿಗೆ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿವಿ, ಯಾರು ಬಂದು ಇಲ್ಲಿ ಬಂದು ಕೆಲಸ ಮಾಡ್ಲಕ್ಕೆ ತಯಾರಿಲ್ಲ. ಬರ್ತಾರೆ ಹೋಗ್ತಾರೆ, ಯಾರು ಇಲ್ಲಿ ಏನು ಪ್ರಾಬ್ಲಮ್ ಸಾಲ್ವ್ ಮಾಡ್ಲಕ್ಕೆ ತಯಾರಿಲ್ಲ. ಭಾಳಷ್ಟು ಪ್ರಾಬ್ಲಮ್ ಆಗಿದೆ ಸರ್. ಈ ಥರ ಬ್ರಹ್ಮಪುರ್ಲಿಂದ ನೀರು ಬರ್ತದೆ ಸರ್ ಇದು. ಮತ್ತು ಈ ಹಾಸ್ಟೆಲ್ದ ಒಳಗಿನ ನೀರವ್ರಿ, ಹಾಸ್ಟೆಲ್ದ ಒಳಗೆ ನೀರವ. ಇಲ್ಲಿ ಸುಮಾರು ಒಂದು ಐವತ್ತು ಅರವತ್ತು ಮನೆಗಳು ಪೂರಾ ನೀರಾಗೆ ನಿಂತಾವೆ ಸರ್.
ಒಂದು ಎಂಟತ್ತು ಸರಿ ಕಾರ್ಪೊರೇಷನ್ಗೆ ನಾವು ಅರ್ಜಿ ಕೊಟ್ಟಿವಿ. ಅರ್ಜಿ ಕೊಟ್ರು ಯಾರು ಬಂದು ಇಲ್ಲಿ ಕೆಲಸ ಮಾಡ್ತಾ ಇಲ್ಲ ಸರ್ ಬಂದು.
ಏನಂತಾರ ಅಧಿಕಾರಿಗಳು ಸರ್ ಕೇಳಿದ್ರ?
ಅದು ಏನು ಮಾಡೋದಾಗಲ್ಲ ಸರ್, ಇದು ಮೇನ್ ಕೌಲಿ ಅದ, ಯಾಕಡೆನೂ ಆಲ್ಟರ್ನೇಟ್ ಇಲ್ಲ ಇದಕ್ಕೆ, ಇದು ಬಂದಾಗತ್ತನ ನಾವು ಏನು ಮಾಡ್ಲಿಕ್ಕಾಗಲ್ಲ ಅಂತ ಹೇಳ್ಬಿಡ್ತಾರೆ ಸರ್ ಕುಲ್ಲ ಅವರು.
ಈಗ ಈ ಒಂದು ಹೊಲಸು ನೀರಿನಿಂದ ಮಕ್ಕಳು, ಹೆಣ್ಣು ಮಕ್ಕಳು ಎಲ್ಲ ಆರೋ- ಆರೋಗ್ಯ ಸ್ಥಿ- ಪರಿ ಮೇಲೆ ಪರಿಣಾಮ ಬೀರಿದ್ರೆ ಯಾರು ಹೊಣೆ ಅಂತ?
ಹಾಂ ಸರ್. ಏ ಅವ್ರೇನಿಲ್ಲ ಸರ್, ಅವ್ರು ಅವ್ರು ಏನು ಇಷ್ಟು ಸಾಕಷ್ಟು ಸರ್ ಹೇಳಿವಿ ನಾವು. ಖುದ್ದು ಹೋಗಿ ಆಪ್ರೇಷನ್ ಇದಕ್ಕೆ ಕಾರ್ಪೊರೇಷನ್ಗೆ ಲೆಟ್ರ್ ಕೊಟ್ಟು ಕಮಿಷನರಿಗೆ ಭೇಟಿಯಾಗಿ ಹೇಳಿದ್ರು ಇದಕ್ಕೆ ಯಾರು ಕ್ಯಾರ್ ಏನಲ್ಲಾಗಿರುತ್ತೆ ಬಂದು ಏರಿಯಾಕ್ಕೆ ಬಂದು.
ಏನಂತಾರ್ರಿ?
ಸರ್, ನಮ್ಮ ಹೆಸರು ನಿಂಗಣ್ಣ ಪೂಜಾರಿ ಅಂತ.